Wait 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 madam ಸ್ವಲ್ಪ ಆನ್ ಆಗಿಲ್ಲ ಗಪ್ಪ ಹೋಗ ಪ್ರತಾಪ. ಯಾಕೋ ಏನಿಂದ ಇದನ್ನ ತೆಗಿಯೋ. ಹಾ, ಹೇಳೋಣ.
ಇವತ್ತು ನಾವು ಎಂಟು ದಿನದಿಂದ ಏನು ಎ ಪಿ ಎಮ್ ಸಿ ಉಳಿಬೇಕು ಅನ್ನುವಂಥ ಹೋರಾಟ ಮಾಡ್ತಾ ಇದ್ದೀವಿ. ಲೈಸೆನ್ಸ್ ರದ್ದಾಗಿತ್ತು. ಭಾಳಷ್ಟು ಕರ್ನಾಟಕ ರಾಜ್ಯ ರೈತರಂಗ ನಿರಂತರ ಕಾನೂನನ್ನು ಪಾಲನೆ ಮಾಡಿರಿ, ಜಿಲ್ಲಾ ಆಡಳಿತಕ್ಕಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಕಾರ್ಪೊರೇಟ್ ಕಮಿಷನರ್ ಇರ್ಬೋದು, ಎಲ್ಲ ಇಲಾಖೆಯನ್ನು ಎಚ್ಚರ ಮಾಡ್ತಾ ನಿರಂತರ ಹೋರಾಟ ಮಾಡ್ಕೋತ ಬಂದ. ನಿನ್ನೆ ದಿನ, ನಿನ್ನೆಲ್ಲ ಮೊನ್ನೆ ದಿನ ಇವತ್ತು ಸುಮಾರು ತಾವಿತರನ್ನ ಕರ್ಕೊಂಬಂದು ಇವತ್ತು ಚಳವಳಿಯನ್ನು ದಿಕ್ಕು ತಪ್ಪಿಸ್ತಕ್ಕಂಥದ್ದು. ತರಕಾರಿ ಕೂಡ ನಿರಂತರವಾಗಿ ಹತ್ತು ದಿವಸ ಕೆ ಜಿ ಕೂಡ ಉಳಿತಾ ಇಲ್ಲ. ದಿವಸ ಸುಮಾರು ಸಾವಿರಾರು ಟನ್ ಇವತ್ತು ವ್ಯಾಪಾರ ಆಗತೈತಿ. ರೈತರು ಸಂತೋಷವಾಗಿದ್ದರು. ಇದೆಲ್ಲ ಇದ್ದಾಗೂ ಕೂಡ ಮೊನ್ನೆ ಬಿ ಜೆ ಪಿ ಅವರು ಮತ್ತು ಕೂಡ ತಮ್ಮ ಖಾಸಗೀಕರಣ ಬುದ್ಧಿಯನ್ನು ತೋರಿಸಿಬಿಟ್ರ. ಮೊನ್ನೆ ಫಂಕ್ಷನ್ದಾಗ ಎಲ್ಲ ಕೂಡ ಬಿ ಜೆ ಪಿ ಲೀಡರ್ ಬಂದ ಇವತ್ತು Jai Kisan ಖಾಸಗೀಕರಣ ಮಾರುಕಟ್ಟೆಗೆ ಇವತ್ತು ಸಪೋರ್ಟ್ ಮಾಡ್ತಿರಪ್ಪ ಅಂತಂದ್ರೆ, ನಾವು ಖಾಸಗೀಕರಣ ಜೈ ಕಿಸಾನ್ದವ್ರ ವಿರೋಧಿಗಳಲ್ಲ. ಕಾನೂನನ್ನು ಅವರ ಅನ್ಯಾಯ ಮಾಡ್ಯಾರು, ಕಾನೂನು ಪ್ರಕಾರ ಬದುಕಬೇಕಾಗಿತ್ತು. ಅವ್ರಿಗೂ ಏನಾರೇ ಅವ್ರಿಗೆ ಇಚ್ಛಾಶಕ್ತಿ ಇತ್ತಂದ್ರೆ ಜಿಲ್ಲಾ ಆಡಳಿತ ಜೋಡಿ ರಿಕ್ವೆಸ್ಟ್ ಮಾಡ್ಕೊಂಡ, ನಮ್ಮಂಥ ಹೋರಾಟಗಾರ ಜೋಡಿ ಅಣ್ಣಪ್ಪ ರಿಕ್ವೆಸ್ಟ್ ಮಾಡ್ಕೊಂಡ ಅದನ್ನ A P M C under ತೊಗೊಂಡು ಅಲ್ಲಿ ಅಧಿಕಾರಿಗಳು ನೇಮಕ ಮಾಡಿ ಆ ಉತ್ತಮ ಕೆಲಸಕ್ಕೆ ಹೋಗ್ಬೇಕಾಗಿತ್ತು. ಇವತ್ತ ಕಾನೂನು ವಿರುದ್ಧ ಗುಂಡಾಗಿರಿ ಮಾಡಕ್ಕೆ ಹೋಗಿ ಇವತ್ತು ಬಿ ಜೆ ಪಿ ಅವರು ಕೂಡ ಜವಾಬ್ದಾರಿ ಇರ್ತಕ್ಕಂಥ ಶಾಸಕರು ಅಭಯ್ ಪಾಟೀಲ್ ಸಾಹೇಬ್ ಇರ್ಬೋದು, ಈರಪ್ಪ ಕಡಾಡಿ ಅವರು ಬಂದು ಇರ್ಬೋದು, ಇವತ್ತು ಆ ಕಾನೂನನ್ನು ಅಭ್ಯಾಸ ಮಾಡಲ್ದ ಒಬ್ಬ ಜವಾಬ್ದಾರಿ ವ್ಯಕ್ತಿಗಳಾಗಿ ಇವತ್ತು ಖಾಸಗಿ ಸಪೋರ್ಟ್ ಆಗ್ಬೇಕಂತ ಇವತ್ತೇನು ಚಟುವಟಿಕೆ ಮಾಡಿರೋದು ಇದು ಮಹಾ ಅನ್ಯಾಯ. ಆ ಎಂಬತ್ತು ಎಕರೆ ಇವತ್ತು ರೈತರ ಆಸ್ತಿ ಐತಿ. ಇವತ್ತು ರಾಜ್ಯದಾಗ ಹತ್ತು ಸಾವಿರ ಎಕರೆ ಎ ಪಿ ಎಮ್ ಸಿ ಕೂಡ ರೈತರ ಆಸ್ತಿ ಐತಿ ಅನ್ನೋದು ನಮ್ಮಲ್ಲೆಲ್ಲ ಕಲ್ಪನಾ ಇರ್ಬೇಕು. ನಾವ್ಯಾರು ಸರ್ಕಾರ ಪರವಾಗಿಲ್ಲ. ನಮ್ಮ ರೈತರಿಗೆ ಎಲ್ಲಿ ಕಲ್ಯಾಣ ಆಕತಿ, ರೈತರು ಎಲ್ಲಿ ಆರ್ಥಿಕವಾಗಿ ಪ್ರಬಲ ಆಗ್ತಾರೋ ಅದಕ್ಕೆ ನಮ್ಮ ಪ್ರಾಣ ಒತ್ತೆ ಇಟ್ಟವರು ಕರ್ನಾಟಕ ರಾಜ್ಯ ರೈತ ಸಂಘ ಸರ್ಕಾರ ಜೊತೆನೇ ಇರ್ತೈತಿ. ಸರ್ಕಾರ ತಪ್ಪು ಮಾಡ್ರು ಕೂಡ ಸರ್ಕಾರನ ರಿಪೇರಿ ಮಾಡಕ್ಕೆ ಕೂಡ ಇವತ್ತು ರೈತ ಸಂಘ ಐತಿ. ಇವತ್ತು ನೋಡ್ರಿ, ಅವ್ರು ಅನ್ಯಾಯ ಮಾಡಿದಕ್ಕಾಗಿ ಕೋರ್ಟ್ ಕೂಡ ನಾವು ಕೋರ್ಟ್ ಕೂಡ ನಮಗ ಏನು ಕೋರ್ಟ್ ನಾಲ್ಕು ರೂಪಾಯಿ ಖರ್ಚು ಮಾಡ್ರೆ ಹೊಕ್ಕೈತಿ ಆಮೇಲೆ ಅಂತ ಲೆಕ್ಕಕ್ಕಿತ್ತು. ಆದ್ರೂ ಕೋರ್ಟ್ ಕೂಡ ಇವತ್ತು ನಮ್ಮಂಥ ಏನು ಶ್ರಮ ಪಡತ್ತೀರಿ ನೂರಾರು ಜನ ರೈತರು ಆ ಬೆವರ ಸನಿಯನ್ನು ಸುಡಿ ಸತ್ಯ ನ್ಯಾಯಕ್ಕನ ಅವ್ರದ್ದು ರಿಜೆಕ್ಟ್ ಮಾಡ್ತಕ್ಕಂಥದ್ದಾಗೈತಿ. ಅದಕ್ಕಾಗಿ ಇವತ್ತು ರೈತರಿಗೆ ಯಾವತ್ತು ಜಯ ಸಿಗುದನ್ನ ಇನ್ನು ಮುಂದೆ ರಾಜ್ಯವ್ಯಾಪಿ ಲಕ್ಷಾಂತರ ಮಂದಿ ನಾವು ರೈತರು ಒಕ್ಕಟ್ಟಾಗಾರೋಣ, ಯಾವ ಅನ್ಯಾಯ ಮಾಡತ್ತಲ್ಲ ಅವ್ನು ರಿಪೇರಿ ಮಾಡೋದನ್ನ ನಮ್ಮ ರೈತ ಸಂಘ ಕೆಲಸಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ
ಎಲ್ಲ ಮಾಡಿ ಸುಸಜ್ಜಿತ ಅಂತ ಮಾರ್ಕೆಟ್ ಕಟ್ಟಿದಾಗ ಈ ರೀತಿ ತಂಟೆ ತಕರಾರ ಬರಬಾರ್ದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇವತ್ತಾದ್ರೂ ಹೇಳ್ತೇನೆ ನಾನು, ನಾಳೆ ಬರ್ತಕ್ಕಂಥ ದಿವಸದೊಳಗೆ ಜಿಲ್ಲಾಧಿಕಾರಿಗಳ ಮುಂದೆ ಮಂತ್ರಿಗಳನ್ನು ಕರೆಯೋನು, ಕರೆದ ಕಾಂಪ್ರಮೈಸ್ ಮಾಡಕ್ಕೆ ಜಗ ಬಹಳ ಎಂಬತ್ಮೂರು ಎಕರೆ ಇನ್ನೂ ಸಾಕಷ್ಟು, ಇನ್ನೂ ಒಂದು ನೂರು ಅಂಗಡಿ ಖಾಲಿ ಅದಾವ. ಅವನು ಮಾಡಿದ್ವು ಅಂದ್ರೆ ಸರಿ ಆಗ್ತೈತಿ. ಯಾಕಂದ್ರ ಹೈವೇ ಮೇಲೆ ಮೇಲೆ ಐತಂತಾರ, ಹೈವೇದಿಂದ ಬರಾಕ ಏನ್ ಪ್ರಾಬ್ಲಮ್ ಅದ ರೀ ಎ ಪಿ ಎಂ ಸಿಗೆ? ಎ ಪಿ ಎಂ ಸಿಗೆ ಬರೋದು ಅಂತಾರಂದ್ರ ಒಂದ್ ಎಕರೆದವ ಇರ್ತಾನ, ಅರ್ಧ ಎಕರೆದವ ಇರ್ತಾನ, ಎರಡು ಎಕರೆದವ ಇರ್ತಾನ, ನಾಲ್ಕು ಎಕರೆದವ ಇರ್ತಾನ. ಐದ್ ಎಕರೆ ತಳಗಿದ್ದವ್ರ ಕಾಯಿಪಲ್ಲೆ ಬೆಳೆಯವ್ರ, ಹತ್ತು ಎಕರೆದವ ಇತ್ತಂದ್ರ ಕಬ್ಬು ಐತಾನ, ಭತ್ತ ಹಾಕ್ತಾನ. ನಾವು ಕಟ್ಟಿದ್ದೀವಿ. ಈಗ ರಾಜಕೀಯ ಮಾಡೋದ್ರಿಂದ ನಡೆದಿಲ್ಲ. ನಾವೆಲ್ಲ ಒಗ್ಗಟ್ಟಾಗೋಣ. ಮಾನ್ಯ ಜಿಲ್ಲಾಧಿಕಾರಿಗಳು ಸಾಕಷ್ಟು ಸಹಕಾರ ಕೊಟ್ಟರ. ನನಗೆ ಒಂದ ವಿನಂತಿ ಅದ ಅವ್ರ ಸರ್ಕಾರ.
ಜಿಲ್ಲಾಧಿಕಾರಿಗಳಲ್ಲಿ ತಮ್ಮೆಲ್ಲರ ಪರವಾಗಿ ವಿನಂತಿ ಮಾಡ್ಕೊಳ್ತೀನಿ. ನಾವು ಮೂರು ಸಾರಿ ಹೋರಾಟ ಮಾಡಿದೀವಿ. ತಾವು ಮಾತು ಕೊಟ್ಟಾಗ ಐದು ಗಂಟೆ ಒಳಗದ ಖಾಸಗಿ ಮಾರುಕಟ್ಟೆ ಏನೈತಿ ಸಂಪೂರ್ಣವಾಗಿ ಬಂದ್ ಆಗಬೇಕು. ಇವತ್ತು ನಾವು ರೈತರೆಲ್ಲ ಊಟ ತಗೊಂಡು ಬಂದೀವಿ, ಅದು ಬಂದಾಗೋ ಮಟ್ಟ ನಾವ್ ಯಾರು ಊಟ ಮಾಡಂಗಿಲ್ಲ, ಅವರು ಊಟ ಮಾಡಬಾರ್ದು. ಆಗ್ಲೇಬೇಕು. ರೈತರ ಪರ ಐತಿ, ನಾವು ಸರ್ಕಾರಿ ಆಸ್ತಿ ಉಳ್ಸಾಕ್ ಬಂದೀವಿ. ಇಲ್ಲೇ ನಾವ್ ಯಾರ ಕಡೆ ಹತ್ತು ರೂಪಾಯಿ ತಗೊಂಡು ಯಾರ ಕಡೆ ಕಮಿಷನ್ ತಗೊಂಡು ಗಾಡಿ ಮಾಡ್ಕೊಂಡು ಬಂದವರೆಲ್ಲ ರೈತರದೀವಿ. ಇದು ಕೊನೆಯ ಹೋರಾಟ. ಐದು ಗಂಟೆ ಒಳಗೆ ಸರ್ ಮಾಡದೇ ಇದ್ರ ಒಂದು ನಾವೆಲ್ಲ ಅರೆಸ್ಟ್ ಆಗಿ ಜೈಲಿನೊಳಗಿರೋನು, ಇಲ್ಲಾಂದ್ರೆ ಜಿಲ್ಲಾಡಳಿತದಿಂದ ನಮಗ್ ಪಟ್ಟಿ ಮಾಡಿ ನಮಗ್ ಕಾರ್ ಬಾಡಿಗೆ ಕೊಡ್ಬೇಕು, ನಮ್ಗೆ ಊಟ ಮಾಡಿಸ್ಬೇಕು, ಅನಿವಾರ್ಯ ಅದ. ಎಲ್ಲಿ ತಂದ ಅಪ್ಪನು ಕಬ್ಬಿಗೆ ಬೆಲೆನೇ ಇಲ್ಲ, ಕರೆಂಟ್ ಸರಿಯಾಗಿ ನಮಗಿನ್ನ ದೂರಿಂದ ಬಿಜಾಪುರ, ರಾಯಚೂರು, ಯಾದಗಿರಿಯಿಂದ, ಅಥಣಿಯಿಂದ, ಧಾರವಾಡ, ಹಾವೇರಿಯಿಂದ, ಗದಗದಿಂದ ಗಾಡಿ ಮಾಡ್ಕೊಂಡು ಬರುವ ಸಾಮರ್ಥ್ಯ ನಮ್ಮ ಹತ್ರ ಇಲ್ಲ. ಅದಕ್ಕೆ ನಾ ಸರ್ಗೆ ವಿನಂತಿ ಮಾಡ್ಕೊಳ್ತೀನಿ, ಇದು ಹೋರಾಟ.
ಹೋರಾಟ ಮಾಡ್ಯಾರು, ಬೇಕಾ ಸಾವಿರ ರೂಪಾಯಿ ಪಟ್ಟಿ ಕೊಟ್ಟು ತರಿಸ್ಯಾರು, ಶ್ರೀಮಂತರದಾರ ಮಾಡಿದಾರ, ಅವ್ರ ರಗಡ ಹೊಡ್ತಾರ ಮೂರ್ನಾಲ್ಕು ವರ್ಷ, ಓಕೆ ಮಾಡ್ಲಿ. ಹಂಗಾರ ನಾ ಏನತ್ತನು, ರೈತರು ಒಂದು ಕೆಜಿ ಎ ಪಿ ಎಂ ಸಿ ತೋರೋ ರೇಟ್ ಫಿಕ್ಸ್ ಮಾಡ್ತೀರ. ಇಲ್ಲಿ ಹಂಗಿಲ್ರಿ, ಎ ಪಿ ಎಂ ಸಿ ಒಳಗ ಇವ್ರು ತಗೊಂಬಂದ್ರ ಇವ್ರ ಮುಂದೆ ರೇಟ್ ರೀ, ಇವ್ರ ಮುಂದೆ ರೇಟ, ಇವ್ರ ಮುಂದೆ ರೊಕ್ಕ. ಇವ್ರ ಈ Jai Kisan ಬಂದ್ ಆಗ್ಬೇಕಂತ ಅರ್ಜಿ ಕೊಟ್ಟಾರ, ಅರ್ಜಿ ಕೂಡ ನಮ್ ಕಡೆ ದಾಖಲಾತಿ ಐತಿ. ಇದೇ ಹುಡುಗಾಟಿಕೆ ಸುಳ್ಳಲ್ಲಿದೆ ಆಯ್ತು, ನಮ್ ಕಡೆ ದಾಖಲಾತಿ ಬೇಕಾದ್ರೆ ಕೊಡ್ತು. ಅಪ್ಪ ಕಡಾಡಿ ಅವ್ರು ಬಂದ್ ಹೇಳ್ತಾರೆ, ಏನ್ ನನಗೆ ಅರ್ಥ ಆಗುವತ್ತ ಅಲ್ರಿ. ಎಂಬತ್ತು ಎಕರೆ ಜಮೀನ ಎ ಪಿ ಎಂ ಸಿ ಐತಿ, ಒಂದ್ ನೂರ ಐವತ್ತು ಅದ್ರ ಪ್ರಕಾರ ಉದ್ಯೋಗ ನಡೀತೈತಿ ಅಂತ ಹೇಳಿಲ್ರಿ. ಅದು ಯಾರು ಹೇಳಂಗಿಲ್ಲ ಅವ್ರ. ಬರೇ ಅವ್ರ ತಕ್ಕ ಎಲ್ಲಾ ರೀತಿಯಿಂದ ಚಲೋ ಐತಿ ಅಂತೇಳಿ ಏ ನಮಗ ಇವತ್ತು ವರ್ಮ ಮಾಡೋದು, ದ್ವೇಷ ಮಾಡೋದು, ನಾವು ದ್ವೇಷ ಮಾಡೋದು ಕೇಳ್ರಿ. ಈಗ ಎಲ್ಲಾರು ಗಟ್ಟಿಗ್ಯಾರ ಸರಿ. ಯಾಕಪ್ಪ ಅಂತಂದ್ರ ನಮಗ್ ಪದೇ ಪದೇ ಹೋರಾಟ ಮಾಡೋದು ಇನ್ನ ಚ- ನೋಡ್ರಿ, ನಮ್ ಕಡೆ ಕಾನೂನು ಇಲ್ಲ, ಅನ್ಯಾಯ ಆಗೈತಿ ಅಂದ್ರೆ ಹೋರಾಟ ಮಾಡಾಕ್ ಬರ್ತೈತಿ. ಏನೈತೆ ನಮ್ದೆಲ್ಲ ನ್ಯಾಯವೇ ಆಗೈತಿ, ಕಾನೂನು ನಮ್ ಕೈಯಾಗ ಐತಿ. ಸರ್ಕಾರದ ನೀವು ಪ್ರಾಪರ್ಟಿ, ನೀವು ಮೇನ್ ಅಧಿಕಾರಿಗಳು ಇದ್ದೀರಿ, ನಿಮ್ ಕೈಯಾಗ ಅಧಿಕಾರ ಐತೆ. ಈಗ ನೀವು
ಅವರು ಕಾನೂನಾತ್ಮಕ.
ಹಾಕ್ರಿ ಹಾಕ್ರಿ, ಎಲ್ಲ ಕೂಡ್ರಿ ಕಾಕ, ಬರೀ ಕೈ ಮಾಡೋದಲ್ಲ. ಎಲ್ಲ ಲೋಗೋ ತಂದೆ ಹೋಗಿ ನಿಮ್ ತೊಗೊಂಬರ್ ಲೋಗೋ ಹೋಗು ಕೊಡು ಬರಕ್. ಹಾ, ಟಿವಿ ನೈನ್ ನಂಬರ್ ನೈನ್ ಎಲ್ಲಾನ ಎಲ್ಲ ಚಾನಲ್.
ಕರ್ಕೊಂಬರೋಣ ಬಾ. ಇಲ್ಲ, ಅಲ್ಲೇ ಕರ್ಕೊಂಬರೋ ನಡಿ, ಅಲ್ಲೇ ನಡಿ ಸಹಿತ ಮುಂದೆ.